ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾವಿದ್ಯೋತ ಭಾಸ್ವರಂ. ಇವತ್ತಿನ ದಿವಸ ಒಬ್ಬ ಸಂತರ ಕಥೆಯನ್ನು ಇಲ್ಲಿ ನಾನು ಹೇಳೋನಿದ್ದೀನಿ. ಹರಿಗುರುಗಳನ್ನು ನಂಬಿದ್ರೆ ಎಂಥ ಸಿದ್ಧಿಯಾಗುತ್ತೆ, ನೊಂದವರಿಗೆ ಹೇಗೆ ನಾವು ಉಪಕಾರವನ್ನು ಮಾಡಬಹುದು ಅನ್ನೋದಕ್ಕೆ ಒಬ್ಬ ಸಂತರ ಕಥೆಯನ್ನು ನಾನಿಲ್ಲಿ ಹೇಳೋನಿದ್ದೀನಿ. ಸುಮಾರು 25 ವರ್ಷಗಳ ಹಿಂದೆ ಇದ್ದ ಆ ಸಂತರ ಒಂದೊಂದು ಘಟನೆಗಳು ಕೂಡ ರೋಮಾಂಚನವನ್ನೇ ಉಂಟು ಮಾಡುತ್ತವೆ. ಮೂರು ಥರ ಸಾಧಕರಿರ್ತಾರೆ ಸಮಾಜದಲ್ಲಿ. ಹರಿಗುರುಗಳಲ್ಲಿ ವಿಶ್ವಾಸವನ್ನು ಮಾಡ್ತಾರೆ, ಸಿದ್ಧಿಯನ್ನು ಪಡೆದುಕೊಳ್ತಾರೆ, ಎಲ್ಲ ಪುರುಷಾರ್ಥಗಳನ್ನು ಅವರು ಹೊಂದುತ್ತಾರೆ. ಇನ್ನೊಬ್ಬರು ಸಾಧಕರಿದ್ದಾರೆ, ಅವರು ಸಿದ್ಧಿಯನ್ನು ಪಡೆದುಕೊಂಡ ಮೇಲೆ ತಮ್ಮ ಪುರುಷಾರ್ಥವನ್ನು ಪೂರೈಸ್ಕೊಳ್ತಾರೆ. ಮತ್ತೊಬ್ಬರು ಯಾರಾದರೂ ಪ್ರಾರ್ಥನೆಯನ್ನು ಮಾಡಿದ್ರೆ ಅವರಿಗೂ ಕೂಡ ಒಳ್ಳೆಯದನ್ನು ಮಾಡ್ತಾರೆ. ಇನ್ನು ಕೆಲವರಿದ್ದಾರೆ, ತಮ್ಮ ಒಳಿತಿಗೆ ಹೆಚ್ಚು ಕಾಳಜಿಯನ್ನೇ ಮಾಡೋದಿಲ್ಲ, ನೊಂದವರ ಬಗ್ಗೆ ಹೆಚ್ಚು ಕಾಳಜಿಯನ್ನು ಮಾಡ್ತಾರೆ. ಅದಕ್ಕೋಸ್ಕರ ತಮ್ಮ ತಪಸ್ಸನ್ನು, ಸಿದ್ಧಿಯನ್ನು ಮುಡುಪಾಗಿ ಇಡ್ತಾರೆ. ಇಂಥ ಮೂರು ಜನ ಒಳ್ಳೆಯ ಸಾಧಕರೇ. ಆದರೆ ಮೂರನೆಯ ಹಂತದ ಒಬ್ಬ ಸಾಧಕರ, ಒಬ್ಬ ಸಂತರ ಕಥೆಯನ್ನು ನಾನಿಲ್ಲಿ ಮುಂದೆ ಇವತ್ತಿನ ದಿವಸ ಹೇಳಲೇಬೇಕಾಗಿದೆ. ಯಾಕೆ ಈ ಕಥೆಯನ್ನು ಹೇಳ್ತೀನಿ ಅಂದರೆ, ನಿಮಗೆ ಅಷ್ಟು ವಿಶ್ವಾಸ ಬರಬೇಕು, ನೀವು ಕೂಡ ಆ ಥರ ಸಿದ್ಧಿಯನ್ನು ಮಾಡ್ಕೊಳ್ಬೇಕು. ಅದು ನಾಮಲೇಖನ ಒಂದು ಮಾರ್ಗ ಅಷ್ಟೇ ಅಷ್ಟೇ ಅಲ್ಲ, ಅದರ ಮೇಲೂ ಮೇಲೂ ನಾವು ಹೋಗ್ತಾ ಹೋಗಬೇಕು. ನಿರಂತರ ನಮಗೆ ಗುರುರಾಯರ ಸ್ಮರಣೆ, ಮಹಿಮೆ, ಇದರ ಅನುಭವಗಳು ಹೆಚ್ಚು ಹೆಚ್ಚು ಆಗ್ತಾ ಹೋದಂತೆ ನಾವು ಹೇಳಿದಂತೆ ಗುರುರಾಯರು ಅನುಗ್ರಹವನ್ನು ಮಾಡ್ತಾ ಹೋಗ್ತಾರೆ. ಒಬ್ಬ ಸಂತರಿದ್ದರು, ಅವರು ಗುರುರಾಯರನ್ನ ಅಪಾರವಾಗಿ ನಂಬಿದ್ರು. ಅವರು ವಿಶೇಷವಾಗಿ ಭಗವದ್ ಉಪಾಸಕರು. ಒಮ್ಮೆ ಉತ್ತರ ಪ್ರದೇಶಕ್ಕೆ ಹೋದಾಗ ಅಲ್ಲೊಂದು ಘಟನೆ ನಡೆದಿದೆ. ಅಲ್ಲಿ ಯಾವುದೋ ಒಂದು ಊರು, ಅಲ್ಲಿ ಒಬ್ಬ ಶ್ರೀಮಂತ ಮಹಿಳೆ, ಆಕೆಗೆ ಇದ್ದಕ್ಕಿದ್ದಂತೆ ಕುಷ್ಠರೋಗ ಬಂದಿದೆ. ಕುಷ್ಠರೋಗ ಅಂದರೆ ಗೊತ್ತಲ್ಲ ಎಷ್ಟು ಭಯಾನಕ. ಕುಷ್ಠರೋಗ ಬಂದವರು ಮಾನಸಿಕವಾಗಿ ಅವರು ಸತ್ತು ಹೋಗಿಬಿಡ್ತಾರೆ. ಅಷ್ಟು ಭಯಾನಕವಾದ ಒಂದು ಕಾಯಿಲೆ ಅದು. 35-40 ವರ್ಷ ಆದಮೇಲೆ ಬಂದಿದೆ, ಇದ್ದಕ್ಕಿದ್ದಂತೆ ಬಂದಿದೆ. ಅವರು ಆ ಮಹಿಳೆ ಅನೇಕರ ಹತ್ರ ಹೋಗಿ ಪ್ರಶ್ನೆಯನ್ನು ಮಾಡಿದ್ದಾರೆ, ಈ ರೋಗವನ್ನು ನಾನು ಪರಿಹಾರ ಮಾಡಿಕೊಳ್ಬೇಕು, ಏನು ಮಾಡಬೇಕು ಅಂತ. ಅಲ್ಲೇ ಇರುವಂತಹ ಯಾರೋ ಒಬ್ಬರು ಸಾಧಕರು ಉತ್ತರವನ್ನು ಹೇಳಿದ್ದಾರೆ, ದಕ್ಷಿಣ ಭಾರತದಲ್ಲಿ ಮಂತ್ರಾಲಯ ಇದೆ, ಅಲ್ಲಿ ರಾಘವೇಂದ್ರ ಸ್ವಾಮಿಗಳಿದ್ದಾರೆ, ಅವರ ಬಳಿ ಹೋಗಿ ನೀವು ಸೇವೆಯನ್ನು ಮಾಡಿದ್ರೆ ನಿಮಗೆ ಕುಷ್ಠರೋಗ ಪರಿಹಾರ ಆಗುತ್ತೆ ಅಂತ ಹೇಳಿದ್ದಾರೆ. ಅವರು ಇದೇ ಅನ್ವೇಷಣೆಯಲ್ಲಿ ಅವರಿದ್ದಾಗ ಅದೇ ಸಂದರ್ಭದಲ್ಲಿ ಈ ಸಂತರು ಅಲ್ಲಿಗೆ ಹೋಗಿದ್ದಾರೆ. ಈಗ ನಾನು ಯಾವ ಒಬ್ಬ ಸಂತರ ಕಥೆಯನ್ನು ಹೇಳ್ತಾ ಇದ್ದೀನಿ, ಅವರಲ್ಲಿಗೆ ಹೋಗಿದ್ದಾರೆ. ಅವರ ಹೆಸರನ್ನು ನಾನು ಹೇಳ್ತೀನಿ, ಕೊನೆಗೆ ಹೇಳ್ತೀನಿ ಯಾರು ಅಂತ.
ಅವರಲ್ಲಿಗೆ ಹೋಗಿದ್ದಾರೆ. ಹೋದಾಗ ಅವರು ನೀವು ಎಲ್ಲಿಂದ ಬಂದಿದ್ದೀರಿ ಅಂತ ಮಹಿಳೆ ಎಲ್ಲ ವಿಚಾರಿಸಿದಾಗ, ನಾವು ದಕ್ಷಿಣ ಭಾರತದವರು, ಉಡುಪಿ ಕ್ಷೇತ್ರದವರು ಅಂತ ಹೇಳಿದ್ದಾರೆ. ಇವರಿಗೆ ದಕ್ಷಿಣ ಭಾರತ ಅಂತ ಕೇಳಿದ ತಕ್ಷಣ, ನೀವು ರಾಘವೇಂದ್ರ ಸ್ವಾಮಿಗಳ ನೀವು ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಇಲ್ಲ ಅಂತ ಇವರು ಉತ್ತರವನ್ನು ಕೊಟ್ಟಾಗ, ನನಗೆ ಹೀಗೆ ಕುಷ್ಠರೋಗ, ಆಕೆಗೆ ದಕ್ಷಿಣ ಭಾರತ ಅಂತ ಕೇಳಿದ್ದಷ್ಟೇ, ಅಷ್ಟಕ್ಕೆ ಆಕೆ ಭಾವುಕಳಾಗ್ಬಿಟ್ಟಿದ್ದಾಳೆ. ನನಗೆ ಹೀಗೆ ಕುಷ್ಠರೋಗ ಬಂದಿದೆ, ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡಿದ್ರೆ ಪರಿಹಾರ ಆಗುತ್ತೆ ಅಂತ ಯಾರೋ ಮಾರ್ಗದರ್ಶನ ಮಾಡಿದ್ದಾರೆ. ನನಗೆ ಅಲ್ಲಿ ತನಕ ಹೋಗಿ ಸೇವೆ ಮಾಡಲಿಕ್ಕೆ ನನಗೆ ಗೊತ್ತಿಲ್ಲ, ಸೇವೆ ಮಾಡೋದು ಹೇಗೆ ಗೊತ್ತಿಲ್ಲ, ಅಲ್ಲಿಗೆ ಹೋಗಲಿಕ್ಕೆ ಗೊತ್ತಿಲ್ಲ, ನೀವೇ ರಾಘವೇಂದ್ರ ಸ್ವಾಮಿಗಳು, ನೀವೇ ನನಗೆ ಅನುಗ್ರಹ ಮಾಡಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಈ ಶ್ರೀಗಳು ಹೇಳಿದ್ದಾರೆ, ನಾನು ರಾಘವೇಂದ್ರ ಸ್ವಾಮಿಗಳಲ್ಲ, ಆದರೆ ನಾನು ಮೃತ್ತಿಕೆಯನ್ನು ಅಭಿಮಂತ್ರಣೆ ಮಾಡಿ ಕೊಡ್ತೀನಿ, ಇದನ್ನು ನೀವು ಹಚ್ಕೊಳ್ಳಿ, ನಿಮ್ಮ ಕುಷ್ಠರೋಗ ಪರಿಹಾರ ಆಗುತ್ತೆ ಅಂತ ಹೇಳಿದ್ದಾರೆ. ಹೇಳಿ ಅವರು ಆಕೆಗೆ, ಆ ಮಹಿಳೆಗೆ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯನ್ನು ಮಾಡಿ, ಜಪವನ್ನು ಮಾಡಿ, ಮೃತ್ತಿಕೆಯನ್ನು ಕೊಟ್ಟು, ಅವರು ಸಂಚಾರದಲ್ಲಿರೋರಲ್ವಾ ಸಂತರು ಅಂದರೆ, ಅವರು ಸಂಚಾರದಲ್ಲಿ ಹಾಗೆ ಅಲ್ಲಿಂದ ಹೊರಟು ಬಂದಿದ್ದಾರೆ. ಹೀಗೆ ಕಾಲ ಕಳೆದಾಗ ಒಂದು ವರ್ಷ ಆಗಿದೆ. ಪುನಃ ಇದೇ ಸಂತರು ಅದೇ ಊರಿಗೆ ಹೋಗುವ ಒಂದು ಪ್ರಸಂಗ ಬಂದಿದೆ. ಸಾಮಾನ್ಯವಾಗಿ ಶ್ರೀಗಳು ಅಲ್ಲಿಗೆ ಹೋಗುವ ಮೊದಲು ಅಲ್ಲಿ ದೂರವಾಣಿ ಮೂಲಕ ವ್ಯವಸ್ಥೆ ಮಾಡಿ ಹೋಗುವ ಒಂದು ಕ್ರಮ. ಅದೊಂದು ಕಲ್ಯಾಣ ಮಂಟಪದ ಥರ ಇರುವಂಥ ಒಂದು ಛತ್ರ ಅದು. ಅಲ್ಲಿಗೆ ಇವರು ಮುಂಚಿತವಾಗಿ ತಿಳಿಸಿ ಹೊರಡಲಿಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅಷ್ಟರಲ್ಲಿ ಈ ಮಹಿಳೆಗೆ ಅವೆಲ್ಲ ವಿಚಾರ ಗೊತ್ತಾಗಿದೆ, ಅದೇ ಸ್ವಾಮಿಗಳು ಇವತ್ತಿನ ದಿವಸ ಬರ್ತಿದ್ದಾರೆ ಅಂತ. ಅವರು ತುಂಬ ವೈಭವದಲ್ಲಿ ಒಂದು ಸಮಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಕಾರಣ ಏನು ಅಂದರೆ, ಆ ಮೃತ್ತಿಕೆ ಕೊಟ್ಟಿದ್ರಲ್ಲ, ಅದನ್ನು ಹಚ್ಕೊಂಡು ಹಚ್ಕೊಂಡು ಕೆಲವೇ ದಿವಸದಲ್ಲಿ ಕುಷ್ಠರೋಗ ಪೂರ್ಣವಾಗಿ ನಾಶ ಆಗಿದೆ. ಅದು ಬಾಯಿ ಹತ್ರ ಕೈ ಹತ್ರ ಎಲ್ಲ ಕುಷ್ಠರೋಗ ಬಂದ್ಬಿಟ್ಟಿತ್ತು. ಅದಕ್ಕೆ ಎಷ್ಟೋ ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದಿದ್ದು ಆಗಿತ್ತು, ಪರಿಹಾರ ಆಗಿರಲಿಲ್ಲ. ಇವರು ಆ ಮೃತ್ತಿಕೆ ಕೊಟ್ಟು ಹಚ್ಕೊಂಡು ಈಗ ಆ ಬಾಯಿ ಹತ್ರ ಕೈ ಹತ್ರ ಇರೋ ಎಲ್ಲ ಬಿಳಿ ಎಲ್ಲ ಹೋಗ್ಬಿಟ್ಟಿದೆ, ಮಾಮೂಲಾಗ್ಬಿಟ್ಟಿದ್ದಾರೆ. ಅದೇ ಸ್ವಾಮಿಗಳು ಮತ್ತೆ ನಮ್ಮ ಊರಿಗೆ ಬರ್ತಿದ್ದಾರೆ ಅಂತ ಖುಷಿ ಆಗಿಬಿಟ್ಟು ಯಾವ ಕಲ್ಯಾಣ ಮಂಟಪದಲ್ಲಿ ಇವರು ಇಳ್ಕೊಳ್ಬೇಕು ಅಲ್ಲಿ ಒಂದು ದೊಡ್ಡ ಸಮಾರಂಭವನ್ನು ಏರ್ಪಾಡು ಮಾಡಿದ್ದಾರೆ. ಇವರಿಗೇನೂ ಗೊತ್ತಿಲ್ಲ, ಶ್ರೀಗಳಿಗೇನೂ ಗೊತ್ತಿಲ್ಲ. ಇವರು ಅಲ್ಲಿಗೆ ಹೋದಾಗ ಏನಿದು ಸಮಾರಂಭ ಅಂತ ನಿರೀಕ್ಷಣೆಯಲ್ಲಿದ್ದರೆ ಆಕೆ ಅಳ್ತಾ ಬಂದು ಕಾಲಿಗೆ ನಮಸ್ಕಾರ ಮಾಡಿ ಹೇಳ್ತಾಳೆ, ತಾವು ರಾಘವೇಂದ್ರ ಸ್ವಾಮಿಗಳು, ತಾವು ಕೊಟ್ಟ ಮೃತ್ತಿಕೆಯಿಂದ ನನ್ನ ಕುಷ್ಠರೋಗ ನೋಡಿ ಪೂರ್ತಿ ಪರಿಹಾರ ಆಗಿಬಿಟ್ಟಿದೆ. ತಮ್ಮ ಒಂದು ಸ್ವಾಗತಕ್ಕೋಸ್ಕರ ಈ ಸಮಾರಂಭವನ್ನು ನಾನೇ ಏರ್ಪಾಡು ಮಾಡಿದ್ದೀನಿ.
ಅಂತ ಆಕೆ ಕಣ್ಣೀರನ್ನು ಸುರಿಸ್ತಾ ಸ್ವಾಗತವನ್ನು ಮಾಡ್ತಾಳೆ. ಆಕೆ ಗಂಡ, ಅವರು, ಅವರ ಮಕ್ಕಳು, ಅವರ ಬಂಧುಗಳು ಎಲ್ಲೂ ಕೂಡ ಸೇರಿ ಇವರನ್ನು ದೊಡ್ಡ ಪವಾಡ ಪುರುಷರು, ಮಹಿಮಾ ಪುರುಷರು ಅಂತ ಯಾವುದೋ ಒಂದು ಉತ್ತರ ಪ್ರದೇಶದ ಯಾವುದೋ ಒಂದು ಊರಲ್ಲಿ ಇಷ್ಟು ಮಹಿಮೆ ನಡೆದಿದೆ. ಆ ಸಮಾರಂಭದಲ್ಲಿ ಎಲ್ಲರೂ ಕೂಡ ಇವರನ್ನು ಪ್ರಶಂಸೆ ಮಾಡ್ತಿದ್ದಾರೆ. ಆಗ ಅವರು ತಮ್ಮ ಪರಿಚಯವನ್ನು ಹೇಳ್ಕೊಳ್ತಾರೆ. ನನ್ನ ಹೆಸರು ಶ್ರೀ ವಿದ್ಯಾಮಾನ್ಯ ತೀರ್ಥರು ಅಂತ. ನಾನು ಉಡುಪಿ ಮಠದ ಪಲಿಮಾರು ಮಠದ ಒಬ್ಬ ಯತಿಗಳು ಅಷ್ಟೇ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಇರೋರು. ನಾವು ಅವರ ಗ್ರಂಥವನ್ನೆಲ್ಲ ಓದಿ ಪಾಠವನ್ನು ಮಾಡುವ ಅವರ ಭಕ್ತರು. ಅವರ ಹೆಸರನ್ನು ಹೇಳಿ ನಾನು ಮೃತ್ತಿಕೆ ಕೊಟ್ಟಿದ್ದು ಅಷ್ಟೇ ಎಂಬುದಾಗಿ ಅವರ ಸಭೆಯಲ್ಲಿ ತಮ್ಮ ಪರಿಚಯವನ್ನು ಹೇಳ್ತಾರೆ. ನಾನು ಯಾಕೆ ಈ ಕಥೆಯನ್ನು ಹೇಳಿದೆ ಅಂತಂದರೆ, ಶ್ರೀರಾಘವೇಂದ್ರ ಅಂದ ಹೆಸರನ್ನು ಹೇಳಿ ಮೃತ್ತಿಕೆ ಕೊಟ್ಟಿದ್ದಕ್ಕೆ ಕುಷ್ಠರೋಗ ಪ್ರತ್ಯಕ್ಷವಾಗಿ ಪರಿಹಾರ ಆಯಿತು. ಅದಕ್ಕೆ ಹೇಳಿದ್ದು ವಿಶ್ವಾಸ ಅಂದರೆ ದೃಢ ವಿಶ್ವಾಸ ಹೀಗೆ ಇರಬೇಕು. ಇದೇ ಸ್ವಾಮಿಗಳಿಗೆ ಇನ್ನೊಂದು ಅಗ್ನಿ ಪರೀಕ್ಷೆ ಎದುರಾಗಿತ್ತು. ಏರ್ಪೋರ್ಟ್ನಲ್ಲಿ ಬಿಗಿ ಬಂದೋಬಸ್ತ್ನಲ್ಲಿ ಹೇಗೆ ಪರೀಕ್ಷೆ ಮಾಡ್ತಾರೆ ನಿಮಗೆ ಗೊತ್ತಿದೆ. ಇವರಿಗೆ ಗೊತ್ತಿಲ್ಲದೆ ದೇವರ ಪೆಟ್ಟಿಗೆ ಒಯ್ದಿದ್ದಾರೆ. ಅಲ್ಲಿ ತಪಾಸಣೆ ಮಾಡುವವರು ದೇವರ ಪೆಟ್ಟಿಗೆನ ಬಿಚ್ಚಲೇಬೇಕು ಅಂತ ಹಠ ಮಾಡಿದ್ದಾರೆ. ಈಗ ಅಲ್ಲಿಗೆ ಹೋಗಬೇಕಾ, ವಾಪಸ್ ಬರೋಂಗೂ ಇಲ್ಲ, ಅಲ್ಲಿ ಹೋಗು ಹಾಗೂ ಇಲ್ಲ. ಇವರು ಕಣ್ಣು ಮುಚ್ಚಿ ಒಮ್ಮೆ ಶ್ರೀರಾಘವೇಂದ್ರ ಅಂತ ಸ್ಮರಣೆ ಮಾಡಿದ್ದಾರೆ, ರಾಘವೇಂದ್ರ ಸ್ವಾಮಿಗಳನ್ನು ಸ್ಮರಣೆ ಮಾಡಿದ್ದಾರೆ. ಸ್ವತಃ ಇದೆಲ್ಲ ಅನುಭವಗಳನ್ನು ಅವರೇ ಹೇಳ್ಕೊಂಡಿರುವಂಥದ್ದು ಸಭೆ ಸಮಾರಂಭಗಳಲ್ಲಿ. ಆಗ ಮೇಲಧಿಕಾರಿ ಬಂದು ಇವರನ್ನು ಯಾರೂ ತಪಾಸಣೆ ಮಾಡೋ ಹಾಗಿಲ್ಲ, ಇವರನ್ನು ನೀವು ಮುಂದೆ ಕಳಿಸಿ ಅಂತ ಅನುಮತಿ ಕೊಟ್ಟು ಮುಂದೆ ಕಳಿಸಿದ್ದಾರೆ. ಇಂಥ ಅದ್ಭುತ ಅನುಭವಗಳು ಯಾರಿಂದಲೂ ಎದುರಿಸಲಿಕ್ಕಾಗದೇ ಇರುವಂತಹ ಕಷ್ಟಗಳನ್ನು ಸುಲಭವಾಗಿ ಪರಿಹಾರ ಮಾಡಿಕೊಂಡಿರುವಂತಹ ಘಟನೆಗಳು ತುಂಬ ಇವೆ, ಬಹಳಷ್ಟು ಇವೆ. ಸಿದ್ಧಿ ಪುರುಷರಿಗೆ ಹೀಗೆ ಯಾರು ಪ್ರಾಮಾಣಿಕವಾಗಿ ಅನುಷ್ಠಾನಶೀಲರಾಗಿರ್ತಾರೋ ಅವರು ಹೇಳಿದಂತೆ ಗುರುರಾಯರು ಅನುಗ್ರಹ ಮಾಡ್ತಾ ಹೋಗ್ತಾರೆ. ಇದೇ ಶ್ರೀಗಳು ಬದರಿಕಾಶ್ರಮ ನಿಮಗೆ ಗೊತ್ತು, ದೊಡ್ಡ ಬದರಿ ಕ್ಷೇತ್ರ ಇದೆ. ಅಲ್ಲಿ 48 ದಿವಸ ಉಪವಾಸ ಇದ್ದರು. 48 ದಿವಸ ಕೇವಲ ದಿನಕ್ಕೆ ಒಂದು ಲೋಟ ಹಾಲು ಕುಡಿದುಕೊಂಡು 48 ದಿವಸ ಮಾತಾಡೋ ಹಾಗಿಲ್ಲ, ಏನೂ ಕೂಡ ಬೇಕು ಅಂತ ಹೇಳೋ ಹಾಗೆ ಇಲ್ಲ. ಜಪ ತಪ ಸ್ವಾಧ್ಯಾಯ ಅಷ್ಟೆ. ಯಾರಾದರೂ ಒಳ್ಳೆ ಸಿದ್ಧಿ ಮಾಡ್ಕೊಳ್ಬೇಕು ಅನ್ನೋ ಅಪೇಕ್ಷೆ ಇರೋರು ಹಾಗೆ ಮಾಡಿ ಬದರಿಕಾಶ್ರಮಕ್ಕೆ ತೆರಳಿ 48 ದಿವಸ ಕೇವಲ ಒಂದು ಲೋಟ ಹಾಲನ್ನು ಕುಡಿದು ಜಪವನ್ನು ಮಾಡಬೇಕು, ವಿಶಿಷ್ಟ ಸಿದ್ಧಿ ಉಂಟಾಗುತ್ತೆ. ಶ್ರೀಗಳು ಹಾಗೆ ಮಾಡಿದರು. ಅದೆಲ್ಲ ಮುಗಿಸ್ಕೊಂಡೊಮ್ಮೆ ಬೆಂಗಳೂರಿಗೆ ಬಂದಿದ್ದರು. ಇಲ್ಲೇ ಕಲ್ಯಾಣ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ. ಅವರ ಶಿಷ್ಯರೇ ಹೇಳಿದ ಕಥೆ ಇದು.
ಅವರ ಶಿಷ್ಯರು ಕೂಡ ಅವರಂತೆ ದೊಡ್ಡ ಸಿದ್ಧಿಪುರುಷರು. ಅವರು ಹೇಳಿದಂತೂ ಕೂಡ ಇವತ್ತಿನ ದಿವಸ ಎಲ್ಲವೂ ನಡೀತಾ ಇದೆ. ಆ ಕಲ್ಯಾಣಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಅವರು ಜಪವನ್ನು ಮಾಡ್ತಾ ಇದ್ದಾರೆ. ಅವರು ಬೆಳಿಗ್ಗೆ ಹೊತ್ತು ಜಪ ಮಾಡ್ತಾ ಇದ್ದರೆ ನಾವೆಲ್ಲರೂ ದೂರದಲ್ಲಿ ಹೋಗಿ ಭಕ್ತಿಯಿಂದ ನೋಡ್ಬೋದು ಅಷ್ಟೇ ಹೊರತು ಹತ್ತಿರ ಹೋಗಿ ಮಾತನಾಡಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅಷ್ಟು ಏಕಾಗ್ರ ಮನಸ್ಸಿನಿಂದ ಆ ಜಪವನ್ನು ಮಾಡ್ತಿರ್ತಾರೆ ಅವರು. ಒಬ್ಬ ಹೆಂಗಸು ಅಲ್ಲಿ ಹೋಗಿದ್ದಾರೆ, ಮಗುವನ್ನು 4-5 ವರ್ಷದ ಒಂದು ಮಗುವನ್ನು ಕರೆದುಕೊಂಡು ಅಲ್ಲಿಗೆ ಹೋಗಿದ್ದಾರೆ ಅವರನ್ನು ಭೇಟಿ ಮಾಡಬೇಕು ಅಂತ. ಅವರೆಲ್ಲ ಜಪತಪಾನುಷ್ಠಾನ ಮುಗಿಸಿ ಬರುವ ಒಂದು ಸನ್ನಿವೇಶವನ್ನು ಅವರು ಕಾಯ್ತಾ ಇದ್ದಾರೆ. ಅವ್ರದ್ದೆಲ್ಲ ಅನುಷ್ಠಾನ ಮುಗೀತು, ಎದ್ದು ಬಂದಾಗ ಆಕೆ ಮಹಿಳೆ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿದಾಳೆ. ಸ್ವಾಮಿಗಳೇ, ನನ್ನ ಮಗುವಿಗೆ ಹುಟ್ಟಿದಾಗಿಂದ ಮಾತು ಬಂದಿಲ್ಲ, ತಾವು ಅನುಗ್ರಹ ಮಾಡಿ ಮಾತು ಬರುವಂತೆ ಮಾಡಿ. ಶ್ರೀಗಳು ಏನೂ ಮಾತನಾಡಲಿಲ್ಲ. ಹಾಗೆ ನಿಂತಲ್ಲೇ ಕಣ್ಣು ಮುಚ್ಚಿ ಒಂದು ನಿಮಿಷ ಕಣ್ಣು ಮುಚ್ಚಿದ್ದಾರೆ. ಅವರು ಆಮೇಲೆ ಹೇಳಿದ್ರಂತೆ, ನಾನು ಬದರಿಯಲ್ಲಿ ವೇದವ್ಯಾಸ ದೇವರ ಹತ್ರ ಕೇಳಿದೆ ಅಂತ. ವೇದವ್ಯಾಸ ದೇವರ ಬಳಿ ನಾನು ಮಾತು ಬರದ ಈ ಮಗುವಿಗೆ ಆ ಜಪವನ್ನು ಧಾರೆ ಎರೆದು ಮಾತು ಬರುವಂತೆ ಮಾಡಬಹುದಾ, ಇದಕ್ಕೆ ನನಗೆ ಅಧಿಕಾರ ಇದೆಯಾ ಅಂತ ಕೇಳಿದ್ರು. ಆವಾಗ ವೇದವ್ಯಾಸ ದೇವರು ನೀನು ಮಾಡಬಹುದು ಅಂತ ಅನುಮತಿಯನ್ನು ಕೊಟ್ಟರು ಅಂತ ಆಮೇಲೆ ಅವರು ಹೇಳಿದ್ರು ಕಥೆ. ಶ್ರೀಗಳು ಹೇಳಿದ್ದಾರೆ. ಕಣ್ಣು ಮುಚ್ಚಿ ಒಂದು ನಿಮಿಷ ಆದಮೇಲೆ ಮಹಿಳೆಗೆ ಶ್ರೀಗಳು ಉತ್ತರವನ್ನು ನೀಡಿದ್ದಾರೆ. 48 ದಿವಸಗಳ ಕಾಲ ಬಿಡದೆ ಇಲ್ಲಿಗೆ ಬರಬೇಕು, ನಾನು ತೀರ್ಥವನ್ನು ಕೊಡ್ತೀನಿ, ಆ ತೀರ್ಥವನ್ನು ಮಗುವಿಗೆ ಪ್ರಾಶನ ಮಾಡಿಸಿದ್ರೆ 48 ದಿವಸದಲ್ಲಿ ಮಗುವಿಗೆ ಮಾತು ಬರುತ್ತೆ ಅಂತ ಶ್ರೀಗಳು ಹೇಳಿದ್ದಾಯಿತು. ಆಕೆ ಸಂತೋಷದಲ್ಲಿ ಮನೆಗೂ ಕೂಡ ಹೋಗಿದ್ದಾಯಿತು. 48, 47 ದಿವಸವೂ ಕೂಡ ಬಿಡದೆ ಇವರು ಜಪ ಮಾಡಿದ್ದಾರೆ, ತೀರ್ಥವನ್ನು ಕೊಟ್ಟಿದ್ದಾರೆ. ಆಕೆ ಮಗುವಿಗೂ ಕೂಡ ತೀರ್ಥವನ್ನು ಕುಡಿಸಿದಾಳೆ. ಮಗುವಿಗೆ ಮಾತು ಬಂದಿಲ್ಲ. 47 ದಿವಸ ಆದರೂ ಕೂಡ ಮಗುವಿಗೆ ಮಾತು ಬರಲಿಲ್ಲ. ಶ್ರೀಗಳಿಗೂ ಕೂಡ ಸಂತರಿಗೂ ಕೂಡ ಒಂದು ಆತಂಕ. ಭಗವಂತನ ಪ್ರಾರ್ಥನೆಯನ್ನು ಮಾಡಿ ಆ ಮಗುವಿಗೆ ಮಾತು ಬರಬೇಕು ಅಂತ ನಾನು ಜಪ ಮಾಡಿದ್ದೀನಿ, ಒಂದು ವೇಳೆ ಆ ಮಗುವಿಗೆ ಮಾತು ಬರಲಿಲ್ಲ ಅಂದರೆ ಜಪಕ್ಕೆ ಶಕ್ತಿ ಇಲ್ಲ, ಧರ್ಮ ಸತ್ಯ ಅಲ್ಲ ಅಂತ ಆಗ್ಬಿಡುತ್ತೆ, ಧರ್ಮವನ್ನು ನಂಬಿದವರೆಲ್ಲ ಧರ್ಮವನ್ನು ಬಿಟ್ಟು ಬಿಡ್ತಾರೆ. ಈ ಒಂದು ಆತಂಕದಲ್ಲಿ ಗುರುಗಳು ಕೂಡ ಇದ್ದಾರೆ. 48ನೆಯ ದಿನ ಮಗುವಿನ ಕರೆದುಕೊಂಡು ಬರಲಿಕ್ಕೆ ಶ್ರೀಗಳು ಹೇಳಿದ್ದಾರೆ. ಆಕೆ ಮಗುವನ್ನು ಕರೆದುಕೊಂಡು ಬಂದಾಗ ಅವತ್ತಿನ ದಿವಸ ವಿಶೇಷವಾಗಿ ಜಪವನ್ನು ಮಾಡಿ ತೀರ್ಥವನ್ನು ಮಗುವಿಗೆ ಕೊಟ್ಟು ಮಗುವನ್ನು ಕರೆದಿದ್ದಾರೆ ಸ್ವಾಮಿಗಳು. ಕರೆದು ನಾನು ಈಗ ಹೇಳ್ಕೊಡ್ತೀನಿ, ನೀನು ಹೇಳು ಅಂತ ಅಂದರು. ಮಗು ತಲೆ ಅಳ್ಳಾಡಿಸುತ್ತೆ. ಶ್ರೀ ಶ್ರೀ ಅಂತ ಹೇಳು ಅಂದರೆ ಮಗು ಬಾಯಿ ಬಿಟ್ಟು ಶ್ರೀ ಅಂತ ಹೇಳಿಬಿಡ್ತು. ವೇದವ್ಯಾಸಾಯ ನಮಃ. ಆ ಮಗುವು ಕೂಡ ಶ್ರೀ ವೇದವ್ಯಾಸಾಯ ನಮಃ ಅಂತ ಹೇಳುತ್ತೆ. ಎಷ್ಟು ಆಶ್ಚರ್ಯ ಅಲ್ಲ. ಶ್ರೀಗಳಿಗೆ ಭಗವಂತನಲ್ಲಿ ವಿಚಿತ್ರವಾದ ಭಕ್ತಿ ಬಂತು ಆ ಟೈಮ್ನಲ್ಲಿ ಅಂತ ಹೇಳ್ತಾರೆ. ಆ ಮಗು ಆ ಕ್ಷಣದಿಂದ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿತು. ಶ್ರೀಗಳ ಶಕ್ತಿ ಅದು ಫಲಿಸ್ತು. ವೇದವ್ಯಾಸ ದೇವರು ಅನುಗ್ರಹವನ್ನು ಮಾಡಿದ್ರು. ಎಷ್ಟು ಕಠಿಣ, ಏಡಮೂಕ, ಹುಟ್ಟಿದಾಗಿಂದ ಮೂಕ, ಕಿವಿ ಕೇಳಿಸಲ್ಲ, ಬಾಯಿ ಬರಲ್ಲ, ಇಂಥದ್ದಕ್ಕೆ ಕಿವಿ ಕೇಳಿಸುವ ಹಾಗೆ ಮಾತನಾಡಿದ್ದು ಎಷ್ಟು ಆಶ್ಚರ್ಯ ಅಂದರೆ, ನಾವು ಪರಮ ವಿಶ್ವಾಸವನ್ನು ಇಟ್ಟರೆ ಏಡಮೂಕೋಪಿ ವಾಗ್ಮಿ ಜಡಮತಿ ರಪಿಜಂತುಹು ಅಂತ ಹೇಳಿದಂತೆ ಏಡಮೂಕನೂ ಕೂಡ ವಾಗ್ಮಿ ಆಗ್ತಾನೆ. ಅಂದರೆ ನಾವು ಯಾಕೆ ಇಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ? ಹರಿಗುರುಗಳಲ್ಲಿ ನಮಗೆ ಭಕ್ತಿ ಇಲ್ಲ, ವಿಶ್ವಾಸ ಇಲ್ಲ. ಇಂಥ ಭಕ್ತಿ ವಿಶ್ವಾಸಗಳು ನಮ್ಮ ಹೃದಯದಲ್ಲಿ ಅಭಿವೃದ್ಧಿಯಾಗಲಿ. ಅದಕ್ಕೆ ಇಂಥ ಸಂತರ ಜೀವನವು ನಮಗೆ ಮಾರ್ಗದರ್ಶನವಾಗಲಿ. ಈ ದೃಷ್ಟಿಯಲ್ಲಿ ನಾವು ಗುರುರಾಯರನ್ನು ನಂಬೋಣ. ಅವರನ್ನು ನಂಬಿ ಈ ರೀತಿಯಾದ ಸಿದ್ಧಿ, ಜೀವನ ಅಂದರೆ ಈ ರೀತಿಯಾದ ಸಿದ್ಧಿಯನ್ನು ಪಡೆದುಕೊಳ್ಬೇಕು. ಆಗ ನಾವೊಬ್ಬ ವ್ಯಕ್ತಿಗಳಾಗಿ ಅನುಷ್ಠಾನಶೀಲರಾಗಿ ನಾವು ಬದುಕಲಿಕ್ಕೆ ಸಾಧ್ಯ. ಸಾಧಕರೇ, ಇದೇ ರೀತಿಯಾಗಿ ನೀವು ಕೂಡ ಉತ್ತಮ ಸಾಧಕರಾಗಿ ಸಿದ್ಧಿ ಪುರುಷರಾಗಿರಿ. ಗುರುರಾಯರನ್ನು ಪರಮ ವಿಶ್ವಾಸವನ್ನಾಗಿ ಮಾಡಿ ಆರಾಧನೆಗೈಯಿರಿ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಮಧ್ವೇಶಾರ್ಪಣಮಸ್ತು.